Hi friends, welcome back to my channel. ನಾನಿವತ್ತು ನಿಮಗೆ anugone soppu ಮತ್ತು dantina soappu ಎರಡನ್ನೂ ಮಿಕ್ಸ್ ಮಾಡಿ ಬಸ್ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. anugone soppu ಸಪ್ರೇಟ್ ಬಸ್ಸಾಂಬಾರು ಮಾಡ್ಬೋದು ಮತ್ತು dantina soappu ಕೂಡ ಸಪ್ರೇಟಾಗಿ ಬಸ್ಸಾಂಬಾರು ಮಾಡ್ಬೋದು. ನಾನು ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ತಗೊಂಡು ಎರಡನ್ನೂ ಮಿಕ್ಸ್ ಮಾಡಿ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. anugone soppu ಮಳೆಗಾಲದಲ್ಲಿ ಅಂದರೆ ಮಳೆ ಸ್ಟಾರ್ಟ್ ಆದಾಗ ಚಿಗುರುತ್ತೆ. ಅದು ಮ ಅದು ಕೂಡ ಅಷ್ಟೇ ಮಳೆಗಾಲದಲ್ಲಿ ಮಾತ್ರನೇ ಸಿಗೋದು, ಬೇಸಿಗೆನಲ್ಲೆಲ್ಲ ಸಿಗೋದಿಲ್ಲ. ಅದಕ್ಕೋಸ್ಕರನೇ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ನಾನು ಮಾಡೋ ವೀಡಿಯೋಸು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಾಂಬಾರು ಮಾಡೋದಕ್ಕೆ ನಾನೀಗ ಸ್ವಲ್ಪ ಬೇಳೆನ ತೊಗೊಂಡಿದ್ದೀನಿ. ನಾನು ಓಪನ್ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಮಳಿದ ಮೇಲೆ ಬೇಳೆ ಒಂದೆರಡು ಕುದಿ ಕುದ್ಮೇಲೆ ಸೊಪ್ಪನ್ನಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ನಾನೊಂದು ಚಿಕ್ಕ ಬಾಣಲಿನ ತೊಗೊಂಡು ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು ಹಸಿ ಹಸಿಮೆಣ್ಸಿಕಾಯಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಬೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಕೊಬ್ಬರಿಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನು ಜೀರಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಜೀರಿಗೆದು ಸ್ಮೆಲ್, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು. ಇದು ಕೂಲಾಗಿದ್ದನ್ನು ನಾವು ಬೇಯಿಸಿಟ್ಕೊಂಡಿರೋಂಥ ರಸನ ಹಾಕ್ಕೊಂಡು ಮತ್ತು ಅದರಲ್ಲಿ ಸ್ವಲ್ಪ ಬೇಳೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ಹಸಿ ಎಲ್ಲ ಜೀರಿಗೆದು ಮತ್ತು ಹಸಿಮೆಣ್ಸಿಕಾಯ್ದು ಕರಿಬೇವಿನ ಸೊಪ್ಪಿಂದು ಎಲ್ಲನೂ ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇಷ್ಟರಲ್ಲ ಅಷ್ಟರಲ್ಲಿ ಸೊಪ್ಪು ಬೆಂದಿದೆ. ರಸನ ಸಪ್ರೇಟು ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ನಾನು ಸೊಪ್ಪನ್ನು ಕೂಡ ಸಪ್ರೇಟು ತೆಗೆದಿಟ್ಕೊತೀನಿ. ರಸನ ಬಸಿಯೋದ್ರಲ್ಲಿ ನಾನು ಹಳೆ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ರಸ ಬಸಿಯೋದ್ರಲ್ಲಿ ಹಾಕ್ಕೊಂಡು ರಸ ಸಪ್ರೇಟು ಸೊಪ್ಪನ್ನು ಸಪ್ರೇಟ್ ಮಾಡೋದು ಹೇಗೆ ಅಂತ ಹೇಳಿ. ಈಗ ಸೊಪ್ಪನ್ನೆಲ್ಲ ಸ್ವಲ್ಪನ ತಟ್ಟೆಯಲ್ಲಿ ಆರಕ್ಕೆ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ರಸನೆಲ್ಲನ ಹಿಂಡ್ಕೋಬೇಕು, ಅದಕ್ಕೋಸ್ಕರ ಈ ರೀತಿ ಆರೋದಕ್ಕೆ ಬಿಟ್ಬಿಡ್ಬೇಕು. ಸ್ವಲ್ಪ ಹೊತ್ತು ಆರಿದ ಮೇಲೆ ನಾವು ರಸನ ಹಿಂಡ್ಕೋಬೇಕಾಗುತ್ತೆ. ಅಷ್ಟರಲ್ಲಿ ನಾನು ಮಸಾಲೆನ ರುಬ್ಕೊಂಡ್ಬರ್ತೀನಿ. ಈಗ ಸೊಪ್ಪೆಲ್ಲ ಆರಿದೆ. ನಾನು ಏನು ರಸಾಲೆ ಮ ರಸ ತೊಗೊಂಡಿದ್ನಲ್ಲ, ಸೊಪ್ಪು ಬಸ್ತಿರೋಂಥ ರಸ, ಅದಕ್ಕೇ ನಾವು ಸ್ವಲ್ಪನೇ ಸೊಪ್ಪನ್ನು ತಗೊಂಡು ಈ ರೀತಿ ಕೈಯಲ್ಲಿ ಹಿಂಡ್ಕೋಬೇಕು. ಈ ರೀತಿ ಹಿಂಡ್ಕೊಳ್ಳೋದ್ರಿಂದ ಸೊಪ್ಪು ನೀರು ನೀರಾಗಿರೋದಿಲ್ಲ ತಿನ್ನೋದಕ್ಕೆ. ಈಗ ನಾನು ಮಸಾಲೆನೆಲ್ಲನ ರು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ.
ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ರಸ ಸೊಪ್ಪನ್ನೆಲ್ಲ ರಸ ಬಸ್ನಲ್ವ ಕೈಯಲ್ಲಿ ಹಿಂಡಿರೋದಕ್ಕೆ ಸ್ವಲ್ಪ ತೆಂಗಿನಕಾಯಿ ಕುರಿ ತುರಿ ಹಾಗೆ ಸ್ವಲ್ಪ ಕಡಲೆ ಬೀಜದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ. ಯಾಕಂದರೆ ಹಿಂಡಬೇಕಾದ್ರೆ ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತೆ. ಈಗ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಎಲ್ಲನೂ ಕೂಡ ಸ್ವಲ್ಪ ಪುಡಿ ಪುಡಿಯಾಗಿ ಕಡಲೆ ಬೀಜದ ಪುಡಿ ಮತ್ತು ಕಾಯಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಈಗ ಅದನ್ನು ನಾನು ಸ್ವಲ್ಪ ಈರುಳ್ಳಿ, ಅಡುಗೆ ಎಣ್ಣೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಪಲ್ಯ ರೆಡಿಯಾಗಿದೆ. ಹಾಗೆ ಸಾಂಬಾರಿಗೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಮತ್ತು ರಸ ಬಸ್ತಿಟ್ಕೊಂಡಿರೋದನ್ನು ಮಿಕ್ಸ್ ಮಾಡಿ ಎರಡರಿಂದ ಮೂರು ಕುದಿ ಕುದಿಸಿ ಇಟ್ಕೊಂಡಿದ್ದೀನಿ. ಸಾಂಬಾರು ರೆಡಿಯಾಗೋಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಸಾಂಬಾರು ಟೇಸ್ಟಿಯಾಗಿ ಹೇಗೆ ಬಂದಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.